ಎಲ್ಲರಿಗೂ ನಮಸ್ಕಾರ. Sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆ ಗಾದೆಗಳು, ಹೌದು, ಗಾದೆಗಳು ಎಂದೂ ಸುಳ್ಳಾಗುವುದಿಲ್ಲ. ಏನು ಹೇಳುತ್ತಾರೆ? ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲವೆಂದು. ಈಗಾಗಲೇ ಈ ಗಾದೆಗಳು, ಕನ್ನಡ ಗಾದೆಗಳ ಭಾಗ 1ನ್ನು ನಾನು ವಿಡಿಯೋ ಮಾಡಿರುತ್ತೇನೆ. ಇದು ಗಾದೆಗಳ ಮಾತು ಭಾಗ 2. ಗಾದೆಗಳು ಅನುಭವದಲ್ಲಿ ಅಮೃತವಿದೆ ಎಂದು ಹೇಳುತ್ತಾರೆ. ಅಂತಹ ಅನುಭವದಿಂದ ಮಾಡಿರುವ ಈ ಗಾದೆಗಳು ಎಂದೂ ಸುಳ್ಳಾಗುವುದಿಲ್ಲ. ಇಲ್ಲ, ಅತಿಯಾದರೆ ಅಮೃತವೂ ವಿಷವಾಗುತ್ತೆ. ಬಿಸಿ ತುಪ್ಪ ಉಗುಳೋ ಹಂಗಿಲ್ಲ, ನುಂಗೋ ಹಂಗಿಲ್ಲ. ಹಾಗೂ ಇಂತಹ ಅನೇಕ ಗಾದೆಗಳು ಇವೆ. ಇವುಗಳೆಲ್ಲ ಅರ್ಥವನ್ನು ತಿಳಿದುಕೊಂಡರೆ ಎಲ್ಲರಿಗೂ ತುಂಬ ಸಂತೋಷವಾಗುತ್ತೆ, ಇದರ ಅರ್ಥವೂ ತಿಳಿಯುತ್ತೆ ಅಲ್ಲವೇ? ಆದುದರಿಂದ ಈ ಗಾದೆಗಳನ್ನು ಅದರ ವಿವರದೊಂದಿಗೆ ನಾನು ತಿಳಿಸಿರುತ್ತೇನೆ. ಹಾಗೂ ನನ್ನ Sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗಾಗಲೇ ನನಗೆ ಪ್ರೋತ್ಸಾಹ ನೀಡುತ್ತಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ಬನ್ನಿ, ಇನ್ನು ವಿಳಂಬ ಮಾಡದೆ ಗಾದೆಗಳ ವಿವರಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಕದ್ದು ತಿಂದ ಹಣ್ಣು, ಪಕ್ಕದ ಮನೆಯ ಊಟ ಎಂದು ಹೆಚ್ಚು ರುಚಿ. ಹೌದು, ನಾವು ಹಣ ಕೊಟ್ಟು ಹಣ್ಣು ತಂದು ತಿಂದರೆ ಅಷ್ಟು ರುಚಿ ಇರುವುದಿಲ್ಲ. ಅದೇ ನಾವು ದಾರಿಯಲ್ಲಿ ಎಲ್ಲೋ ಹೋಗುವಾಗ ಮಾವಿನ ತೋಪದಲ್ಲಿ ಒಂದು ಕಲ್ಲು ಹೊಡೆದು ಒಂದು ಮಾವಿನಕಾಯಿ ಅದನ್ನು ಬೀಳಿಸಿ ತಿಂದರೆ ನಮಗೆ ತುಂಬ ರುಚಿ ಕಾಣುತ್ತೆ. ಯಾಕಂದರೆ ಅದು ನಾವು ಕದ್ದು ತಿನ್ನುತ್ತೇವಲ್ಲ, ಆದ್ದರಿಂದ ಹಣ್ಣು ತುಂಬ ರುಚಿ ಕಾಣುತ್ತೆ. ಅದೇ ರೀತಿ ನಮ್ಮ ಮನೆಯ ಊಟ ನಮಗೆ ರುಚಿಸುವುದಿಲ್ಲ, ಪಕ್ಕದ ಮನೆಯ ಊಟ ಚೆನ್ನಾಗಿರುತ್ತೆ. ನಾವು ಅದು ಊಟ ಚೆನ್ನಾಗಿಲ್ಲದೆ ಹೋದರೂ ತುಂಬ ರುಚಿಯಾಗಿದೆ, ಇದು ಹೇಗೆ ಮಾಡಿದ್ರಿ, ಏನು ಮಾಡಿದ್ರಿ ಇದು ಅಂತ ಹೇಳಿ ಅವರಿಗೆ ನಾವು ಹೆಚ್ಚು ಮಾತನಾಡಿ ಅವರಿಗೆ ಹುಬ್ಬಿಸುತ್ತೇವೆ. ಮಾತಾಡಿ ಮಾತಾಡಿ ತುಂಬ ಚೆನ್ನಾಗಿದೆ ಊಟ ಎಂದು ಹೇಳುತ್ತೇವೆ. ಅದು ಚೆನ್ನಾಗಿರುತ್ತದೋ ಇಲ್ಲವೋ ಗೊತ್ತಿಲ್ಲ, ಆದರೆ ಸುಮ್ಮನೆ ಸುಮ್ಮನೆ ಅವರಿಗೆ ಹೊಗಳಲು ತುಂಬ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಅದೇ ನೀವು ಮನೆಯಲ್ಲಿ ಒಳ್ಳೆಯ ಆಹಾರ ಮಾಡಿ ಒಳ್ಳೆಯದು ಮಾಡಲಿ ಹೆಂಡತಿ, ಅದು ನಿಮಗೆ ರುಚಿಸುವುದಿಲ್ಲ, ಅವರಿಗೆ ಹೇಳುವುದೂ ಇಲ್ಲ ಚೆನ್ನಾಗಿದೆ ಎಂದು. ಅಂದರೆ ಪ್ರತಿದಿನ ನಾವು ತಿನ್ನುತ್ತಾ ಇರುತ್ತೇವಲ್ಲ ಅದೇ ಆಹಾರ, ನಮಗೆ ಹೇಳಲು ಬಾಯೇ ಬರೋದಿಲ್ಲ. ಅದೇ ಪಕ್ಕದ ಮನೆಯಲ್ಲಿ ಊಟಕ್ಕೆ ಕರೆದು ನಿಮಗೆ ಕೊಟ್ಟರೆ ನೀವು ತುಂಬ ರುಚಿಯಾಗಿದೆ, ಉಪ್ಪು ಜಾಸ್ತಿ ಇದ್ದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ಎಂದು ಹೊಗಳುತ್ತೇವೆ. ಅದೇ ರೀತಿ ನೋಡಿ, ನಮ್ಮ ಮನೆಯ ಊಟ ನಮಗೆ ರುಚಿಸುವುದಿಲ್ಲ, ಅದೇ ದುಡ್ಡು ಕೊಟ್ಟು ತಂದ ಹಣ್ಣು ತಿನ್ನಲು ರುಚಿಸುವುದಿಲ್ಲ. ಕದ್ದ ಒಂದು ಹಣ್ಣು ತುಂಬ ರುಚಿಯಾಗಿರುತ್ತೆ, ಅದೇ ಪಕ್ಕದ ಮನೆಯ ಊಟ ತುಂಬ ರುಚಿ ಇರುತ್ತೆ. ಅಂದರೆ ನಮಗೆ ನಾವು ಸದಾ ನಾವು ಮನೆಯಲ್ಲಿರೋ ವಸ್ತುಗಳು ಉಪಯೋಗಿಸುವುದು ನಮಗೆ ಚೆನ್ನಾಗಿ ಕಾಣುವುದಿಲ್ಲ, ಬೇರೆಯವರು ನಮಗೆ ಯಾವಾಗಲೂ ಚೆನ್ನಾಗಿ ಕಾಣಿಸುತ್ತಾರೆ. ಇದೇ ಈ ಒಂದು ಉಸಿರು ಇರುವವರಿಗೆ ಹೆಸರು.
ಹೌದು ಅಲ್ಲವೇ? ನಮ್ಮ ಉಸಿರು, ನಾವು ಉಸಿರಾಟ ಮಾಡ್ತಾ ಇದ್ದರೆ ಮಾತ್ರ ನಮ್ಮ ಪ್ರಾಣ ಇರಲು ಸಾಧ್ಯ. ಅದೇ ಉಸಿರು ಹೋದ ಮೇಲೆ ನಮಗೆ ಏನೆಂದು ಹೇಳುತ್ತಾರೆ? ಅವನ ಹೆಸರೇ ಹೇಳುವುದಿಲ್ಲ, ಬಾಡಿ ಎಂದು ಹೇಳುತ್ತಾರೆ. ಎಲ್ಲಿ ಈ ಬಾಡಿಯನ್ನು ತೆಗಿರಿ, ಅವನು ಪ್ರಾಣ ಹೋದ ಮೇಲೆ ಪ್ರಾಣ ಇರುವವರೆಗೂ ಅವನಿಗೆ ವೆಂಕಟೇಶ ಗೋವಿಂದ ಅಂತ ಹೇಳ್ತಾ ಇರ್ತಾರೆ. ಆ ನಂತರ ಅವನ ಪ್ರಾಣ ಹೋದ ತಕ್ಷಣ ಅವನಿಗೆ ಈ ಬಾಡಿ ಹೆಣ ಎಂದು ಹೇಳುತ್ತಾರೆ. ನೋಡಿ ಯಾವ ರೀತಿ ಇದೆ. ಮನುಷ್ಯನಿಗೆ ಉಸಿರಾಟ ಇರೋವರೆಗೆ ಅವನ ಹೆಸರು. ಆ ಹೆಸರು ಯಾವಾಗವರೆಗಿರುತ್ತೆ? ಅವನು ಉಸಿರಾಟ ಇರೋವರೆಗೂ. ಅಂದರೆ ಅವನ ಪ್ರಾಣ ಹೋದ ಮೇಲೆ ಅವನ ಹೆಸರು ಹೇಳುವುದೇ ಇಲ್ಲ ಯಾರುವೆ. ಹೆಣ ಹೆಣ ಎಂದು ಹೇಳುತ್ತಾರೆ. ಬಾಡಿನ ಹಿಂದೆ ಇಡಿ, ಮುಂದೆ ಇಡಿ, ಮೇಲಿಡಿ ಎಂದು ಹೇಳುತ್ತಾರೆ ಹೊರತು ವೆಂಕಟೇಶನನ್ನು ಮೇಲಿಡಿ ಕೆಳಗಿಡಿ ಎಂದು ಹೇಳುವುದೇ ಇಲ್ಲ ಯಾರುವೆ. ಇದು ಎಲ್ಲರಿಗೂ ಅನುಭವವಾಗಿದೆ. ಆದುದರಿಂದ ನಮ್ಮ ಹೆಸರು ಇರೋವರೆಗೂ ಒಳ್ಳೆಯ ಕೆಲಸವನ್ನು ಮಾಡಿ, ನಾವು ಹೋದರೂ ನಮ್ಮ ಹೆಸರು ಉಳಿಯಬೇಕು. ಅಂದರೆ ಇದೇ ರೀತಿ ನೋಡಿ, ಹಿಂದಿನ ಮಹಾತ್ಮರು ಗಾಂಧೀಜಿ, ವಿವೇಕಾನಂದ ಇಂತಹ ಮಹಾ ದೊಡ್ಡ ವ್ಯಕ್ತಿಗಳು, ವಿಶ್ವೇಶ್ವರಯ್ಯನವರು, ಇಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು, ಇವರ ಹೆಸರು ಎಂದಿಗೂ ಇರುತ್ತೆ, ಅವರ ಹೆಸರು ಹೋಗೋದಿಲ್ಲ. ಅದೇ ಸಾಮಾನ್ಯ ಜನರು ಅವರು ಸತ್ತ ನಂತರ 2-3 ವರ್ಷ ಆದಮೇಲೆ ಅವ್ರನ್ನ ಮರ್ತೇ ಬಿಡುತ್ತಾರೆ. ಅದೇ ರೀತಿ ನೋಡಿ, ಉಸಿರು ಇರೋವರೆಗೆ ಮಾತ್ರ ಹೆಸರು, ನಂತರನೂ ಇರಬೇಕಾದ್ರೆ ನಾವು ಒಳ್ಳೆಯ ಕೆಲಸವನ್ನು ಮಾಡಿರಬೇಕು. ಒಳ್ಳೆಯ ಕೆಲಸ ಮಾಡಿದರೆ, ಒಳ್ಳೆಯವನಾಗಿದ್ದರೆ, ಓ ಇಂಥವನು ಇದ್ದಪ್ಪ ಒಳ್ಳೆಯವನು, ಅವನು 4 ಜನರಿಗೆ ಒಳ್ಳೆಯ ಕೆಲಸವನ್ನು ಮಾಡಿದ್ದಾನೆ ಎಂದು ಹೇಳಿಕೊಳ್ಳುತ್ತಾರೆ. ಇಲ್ಲದೆ ಹೋದರೆ ಅಯ್ಯೋ ನನ್ನ ಮಗ ಅವನು ಹೋದ, ಸತ್ತ, ಒಳ್ಳೆಯದಾಯಿತು ಎಂದು ಅವನ್ನ ತೆಗಳುತ್ತಾರೆ. ಅವನ ಹೆಸರು ಸಹ ಯಾರೂ ತೆಗೆಯುವುದಿಲ್ಲ. ಆದುದರಿಂದ ಮನುಷ್ಯ ತನ್ನ ಉಸಿರು ಇರೋವರೆಗೂ ಒಳ್ಳೆಯ ಕೆಲಸವನ್ನು ಮಾಡಬೇಕು, ಕೆಟ್ಟ ಕೆಲಸವನ್ನು ಮಾಡಬಾರದು. ಒಳ್ಳೆಯದು ಮಾಡದೆ ಹೋದರೂ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಮಾಡಲೇಬಾರದು. ಆದ್ದರಿಂದ ಅವನ ಹೆಸರು ಉಳಿಯಬೇಕಾದರೆ ಒಳ್ಳೆಯ ಕೆಲಸವನ್ನು ಮಾಡಿ. ಈ ಗಾದೆ ಎಷ್ಟು ಅರ್ಥವಿದೆಯಲ್ಲ, ಉಸಿರು ಇರುವವರೆಗೆ ಮಾತ್ರ ಹೆಸರು. ಈ ಗಾದೆ ಆದರೆ ಅಮೃತವೂ ವಿಷ. ಹೌದು, ಯಾವುದೇ ಒಂದು ವಸ್ತು ಅತಿಯಾಗಿ ನಾವು ಮಾಡಲೇಬಾರದು. ಸಕ್ಕರೆ ಸಿಹಿ ಎಂದು ಅದನ್ನು ಕೆಜಿಗಟ್ಟಲೆ ತಿನ್ನಲು ಸಾಧ್ಯವೇ? ಅದು ವಿಷವಾಗುತ್ತೆ. ಅದೇ ರೀತಿ ನಾವು ನಮಗೆ ಹೆಚ್ಚು ಪ್ರೀತಿಸಿದವರು ನಾವು ಏನು ಮಾಡಿದರೂ ನಡೆಯುತ್ತೆ ಎಂದು ನಾವು ಹೇಳುವುದು ತಪ್ಪು. ಒಮ್ಮೊಮ್ಮೆ ಹೆಚ್ಚು ಪ್ರೀತಿಸುವವರು ಸಹ ನಮ್ಮ ಮೇಲೆ ಕೋಪ ಮಾಡಿಕೊಳ್ಳುವುದು ಉಂಟು. ಆದ್ದರಿಂದ ಯಾವುದೇ ಒಂದು ವಸ್ತುವಾಗಲಿ, ಹಣವೂ ಅಷ್ಟೇ, ಅತಿ ಹೆಚ್ಚು ಶೇಖರಣೆ ಮಾಡುತ್ತಾ ಮಾಡುತ್ತಾ ಅದು ನಮಗೆ ವಿಷವಾಗಿ ಮಾರ್ಪಡುತ್ತದೆ. ಏಕೆಂದರೆ ನೀವು ಕೋಟಿಗಟ್ಟಲೆ, ಸಾವಿರ ಕೋಟಿಗಟ್ಟಲೆ ಮಾಡಿದರೆ ನಂತರ ನೀವು ಇನ್ಕಮ್ ಟ್ಯಾಕ್ಸ್ ಅವರಿಗೆ ಎಲ್ಲರಿಗೂ ಲೆಕ್ಕ ಕೊಡಬೇಕು. ರಾತ್ರಿ ನಿದ್ದೆ ಬರುವುದಿಲ್ಲ, ಕಳ್ಳರ ಕಾಟ, ಮೋಸ ಮಾಡುವವರು ನಿಂತಿರುತ್ತಾರೆ. ಇದೇ ರೀತಿ ನಾನಾ ರೀತಿಯ ಒಂದು ತೊಂದರೆಗಳು ಉಂಟಾಗುತ್ತೆ. ಸಾಲ ಮಾಡುವುದು, ಆಮೇಲೆ ವ್ಯಾಪಾರ ಮಾಡುವುದು, ವ್ಯಾಪಾರದಲ್ಲಿ ನಷ್ಟವಾಗುವುದು, ಹಾಗೂ ಸರ್ಕಾರಕ್ಕೆ ಹಣ ಕಟ್ಟಬೇಕಾಗುತ್ತೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಅದೆಲ್ಲ ಲೆಕ್ಕಾಚಾರ ಇಡಬೇಕಾಗುತ್ತೆ. ಈ ರೀತಿ ಯಾವುದೇ ಆಗಲಿ ಅತಿಯಾದರೆ ನಾವು ಆಹಾರವೂ ಅಷ್ಟೇ ಹೆಚ್ಚಾಗಿ ತಿಂದರೆ ಹೊಟ್ಟೆ ತುಂಬ ತಿನ್ನಬಹುದು. ಕತ್ತಿನವರೆಗೆ ತಿಂದಾಗ ಅಜೀರ್ಣವಾಗಿ ನಮಗೆ ಇಲ್ಲದ ತೊಂದರೆ ಆಗುತ್ತೆ ದೇಹಕ್ಕೆ. ಅದೇ ರೀತಿ ಯಾವುದು ಅತಿಯಾಗಬಾರದು. ಅಮೃತ ಇದೆ ಎಂದು ನಾವು ಸಿಕ್ಕಾಪಟ್ಟೆ ಕುಡಿದರೆ ಅದು ವಿಷವೂ ಆಗುತ್ತೆ. ಹೌದು, ಔಷಧಿಗಳು ಸಹ ಅಷ್ಟೇ. ಡಾಕ್ಟರ್ ಎಷ್ಟು ಹೇಳಿದಾರೋ ಅಷ್ಟೇ ಔಷಧಿ ತೆಗೆದುಕೊಳ್ಳಬೇಕು. ಅದನ್ನು ಬಿಟ್ಟು ನಾವು 4 ದಿನ ತೆಗೆದುಕೊಳ್ಳುವ ಔಷಧಿಯನ್ನು ಒಂದೇ ದಿನ ತೆಗೆದುಕೊಂಡರೆ ಅದು ವಿಷವಾಗುತ್ತೆ, ನಮ್ಮ ಆರೋಗ್ಯ ಕೆಡುತ್ತೆ. ಆದ್ದರಿಂದ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟ್ ಎಷ್ಟಿರುತ್ತೋ ಅಷ್ಟರಲ್ಲೇ ಇದ್ದರೆ ಒಳ್ಳೆಯದು. ಹಣದ ದುರಾಸೆ ಮನುಷ್ಯನಿಗೆ ತನ್ನ ದೇಹ ಮತ್ತು ಪ್ರಾಣಕ್ಕೆ ಕುತ್ತು ಬರುತ್ತೆ. ಆದ್ದರಿಂದ ಯಾವುದು ಅತಿಯಾಗಬಾರದು. ಅಂದರೆ ಅಮೃತವೂ ಅತಿಯಾದರೆ ವಿಷವಾಗುವುದು ಎಂಬುದೇ ಈ ಒಂದು. ಕಂತೆಗೆ ತಕ್ಕ ಬೊಂತೆ, ಇದು ಎಲ್ಲರೂ ಗೊತ್ತೇ ಇರುತ್ತೆ ಈ ಗಾದೆಯ ಅರ್ಥ. ಕಂತೆಗೆ ತಕ್ಕ ಬೊತ್ತೆ ಅಂದರೆ ಯಾರೋ ಒಬ್ಬ ಕಳ್ಳ ಇರ್ತಾನೆ, ಅವನಿಗೆ ತಕ್ಕಂತೆ ಯಾರೋ ಒಬ್ಬರು ಕಳ್ಳಿಯೇ ಜೊತೆ ಸೇರುತ್ತಾಳೆ. ಯಾರೋ ಒಬ್ಬ ಒಳ್ಳೆಯವರು ಇರ್ತಾರೆ, ಅವರಿಗೆ ತಕ್ಕಂತೆ ಯಾರೋ ಒಬ್ಬರು ಒಳ್ಳೆಯವರೇ ಅವನ ಜೊತೆ ಸೇರುತ್ತಾರೆ. ಅದೇ ರೀತಿ ಯಾವುದೇ ಒಂದು ವಸ್ತು ತನ್ನ ಗುಣ ಹೇಗಿರುತ್ತೋ ಅದೇ ರೀತಿ ಗುಣವುಳ್ಳವರೇ ಅವರ ಜೊತೆಯಲ್ಲಿ ಸೇರುತ್ತಾರೆ. ಯಾರೋ ಒಬ್ಬರು ಕಳ್ಳಿ ಇದ್ದರೆ ಅವನ ಜೊತೆಗೆ ಒಬ್ಬ ಕಳ್ಳನೇ ಸೇರುತ್ತಾನೆ. ಯಾರೋ ಒಬ್ಬ ಸಾಧು ಇದ್ದರೆ ಅವನ ಜೊತೆಗೆ ಸಾಧುವೇ ಸೇರುತ್ತಾರೆ. ಅದೇ ರೀತಿ ಯಾವುದೇ ಒಂದು ವಸ್ತು ಆಗಲಿ ಅದು ತನ್ನ ಒಂದು ಸ್ವಭಾವಕ್ಕೆ ತಕ್ಕಂತೆ ಅದು ಜೊತೆಗೂಡುತ್ತೆ ಅಲ್ಲವೇ? ಒಳ್ಳೆಯವರು ಯಾರಾದರೂ ಇದ್ದರೆ ಅವರೊಂದಿಗೆ ನಾವು ಸ್ನೇಹ ಬೆಳೆಸಲು ಇಷ್ಟಪಡುತ್ತೇವೆ. ಅದೇ ಕೆಟ್ಟವರು ಯಾರಾದರೂ ಇದ್ದರೆ ಕೆಟ್ಟವರೊಂದಿಗೆ ಸ್ನೇಹ ಬೆಳೆಸಲು ಇಷ್ಟಪಡುತ್ತಾರೆ. ಅಂದರೆ ಯಾರೋ ಒಬ್ಬ ಕಳ್ಳ ಇರ್ತಾನೆ, ಅವನು ಸಣ್ಣ ಕಳ್ಳ ಅವನ ಜೊತೆಯಲ್ಲಿ ಸೇರಿಕೊಂಡು ಕಳ್ಳತನ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳುತ್ತಾನೆ. ಯಾರೋ ಒಬ್ಬರು ಕಳ್ಳಿ ಇರುತ್ತಾಳೆ, ಅಂದರೆ ಮೋಸ ಮಾಡುವವಳು ಇರುತ್ತಾಳೆ. ಆ ಮೋಸ ಮಾಡುವವಳ ಜೊತೆಗೆ ಇನ್ನೊಬ್ಬಳು ಮೋಸ ಮಾಡುವವಳು ಸೇರಿಕೊಳ್ಳುತ್ತಾಳೆ. ಅದರಂತೆ ಈ ಒಂದು ಗಾದೆ ಬರುತ್ತೆ, ಕಂತೆಗೆ ತಕ್ಕ ಬೊಂತೆ, ಅಂದರೆ ಅವರಿಬ್ಬರಿಗೆ ಭಲೆ ಜೋಡಿ. ಅದೇ ರೀತಿ ಅವರು ಯಾವ ರೀತಿ ಸ್ವಭಾವವಿರುತ್ತೋ ಅದೇ ರೀತಿ ಜೊತೆಯಾಗುತ್ತಾರೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಕಂತೆಗೆ ತಕ್ಕ ಬಿಸಿ ತುಪ್ಪ ಉಗುಳೋ ಹಂಗಿಲ್ಲ, ನುಂಗೋ ಹಂಗಿಲ್ಲ. ಹೌದು, ಕೆಲವು ಸಾರಿ ಹೀಗೆ ಆಗುತ್ತೆ. ಬಿಸಿ ತುಪ್ಪ ನಾವು ದುಡ್ಡು ಕೊಟ್ಟು ತಂದಿರುತ್ತೇವೆ. ಅದು ಬಿಸಿ ಬಿಸಿ ಆದಾಗ ನಾವು ಏನಾದರೂ ಬಾಯಿಗೆ ಹಾಕಿಕೊಂಡರೆ ಉಗುಳಬೇಕಾಗುತ್ತೆ. ಆಗಲೇ ನಾವು ದುಡ್ಡು ಕೊಟ್ಟು ತಂದಿರೋದ್ರಿಂದ ಅದು ಉಗುಳೋಕ್ಕೆ ಸಾಧ್ಯವಿಲ್ಲ. ನುಂಗೋಣವೆಂದರೆ ತುಂಬ ಬಿಸಿಯಾಗಿರುತ್ತೆ. ಅಂದರೆ ಈ ಒಂದು ಗಾದೆಯ ಅರ್ಥ ಎಂದರೆ, ಕೆಲವು ಸಾರಿ ನಾವು ನಮ್ಮ ಸ್ನೇಹಿತರೋ ನಮ್ಮ ಮನೆಯವರೊಂದಿಗೋ ನಾವು ಮಾತನಾಡುತ್ತಾ ಇರುತ್ತೇವೆ. ಅವರು ಏನಾದರೂ ಹೆಚ್ಚು ಕಡಿಮೆ ಮಾತನಾಡಿದರೂ ನಾವು ಅವರ ಒಂದು ಬಾಂಧವ್ಯಕ್ಕೆ ಒಳಪಟ್ಟು ಅವರಿಗೆ ನಾವು ಹೆಚ್ಚಾಗಿ ಏನೂ ಮಾತನಾಡುವುದು ಆಗುವುದಿಲ್ಲ. ನಮ್ಮ ಸ್ನೇಹಿತರು ಇರುತ್ತಾರೆ, ನಮ್ಮ ಮನೆಯವರು ಇರುತ್ತಾರೆ. ಅವರ ಮಾತಿಗೆ ನಾವು ಎದುರು ಮಾತನಾಡಿದರೆ ಚೆನ್ನಾಗಿರುವುದಿಲ್ಲ ಎಂದು ಅವರು ಮಾತನಾಡಿದ ಒಂದು ಮಾತನ್ನು ಸಹ ನಾವು ಅರಗಿಸಿಕೊಳ್ಳಬೇಕಾಗುತ್ತೆ. ಸುಮ್ಮನೆ ಸುಮ್ಮನೆ ಅವರಿಗೆ ನಾವು ಏನೂ ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಮನೆಯವರೇ ಮಾಡಿದ ತಪ್ಪಿಗೂ ನಾವು ಅವರಿಗೆ ಏನೂ ಹೇಳಲು ಸಾಧ್ಯವಾಗುವುದಿಲ್ಲ. ಆ ಒಂದು ಸಮಯದಲ್ಲಿ ಬಿಸಿ ತುಪ್ಪ ನುಂಗೋಂಗಿಲ್ಲ ಉಗುಳೋಗಿಲ್ಲ ಎಂಬುವ ಒಂದು ಗಾದೆ ನಮಗೆ ನೆನಪಿಗೆ. ಅಡಿಗೆ ಮಾಡಿದವಳಿಗಿಂತ ಅಡಿಗೆ ಬಡಿಸಿದವಳೇ ಮೇಲು. ಹೌದು, ಅಡಿಗೆ ಏನೋ ಮಾಡಿಬಿಡುತ್ತಾರೆ, ಆದರೆ ಅದನ್ನು ಸರಿಯಾಗಿ ಬಡಿಸಬೇಕಲ್ಲ. ಕೆಲವರು ಏನು ಮಾಡ್ತಾರೆ, ಅಡಿಗೆ ಏನೋ ಮಾಡಿ ಮುಂದೆ ಇಟ್ಟು ಹೋಗ್ಬಿಡುತ್ತಾರೆ. ಅಂದರೆ ಅವರು ಬಡಿಗೆಯನ್ನು ಮಾಡಿದ ಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ಬಡಿಸಬೇಕು. ಏನು ಮೊದಲು ಹಾಕಬೇಕು, ಏನು ಆಮೇಲೆ ಹಾಕಬೇಕು ಎಂಬುದನ್ನು ಅವರು ನೋಡಬೇಕು. ಅವರು ಊಟ ಮಾಡುತ್ತಿರುವಾಗ ಇನ್ನೂ ಸ್ವಲ್ಪ ಅನ್ನ ಹಾಕಲೆ, ಇನ್ನೂ ಸ್ವಲ್ಪ ಸಾರು ಹಾಕಲೆ ಎಂದು ಹಾಕಿದಾಗ ಅವರು ಮನಸ್ಸು ತುಂಬಿಯಾಗಿ ಊಟವನ್ನು ಮಾಡಬಹುದು. ಅದನ್ನು ಬಿಟ್ಟು ಸುಮ್ಮನೆ ಮುಂದೆ ಇಟ್ಟು ಬಿಟ್ಟು ಹೋಗಿಬಿಟ್ಟರೆ ಅದು ಊಟ ಮಾಡಿದಂಗೆ ಆಗುವುದಿಲ್ಲ. ಆದ್ದರಿಂದ ಅವನನ್ನು ಪ್ರೀತಿಯಿಂದ ಬಡಿಸಬೇಕು. ಏನು ಹಾಕಲೆ, ಉಪ್ಪಿನಕಾಯಿ ಕೊಡಲೆ, ಸಾರು ಹಾಕಲೆ ಎಂದು ಹೇಳಿದಾಗ ನಮಗೆ ಮನಸ್ಸು ತುಂಬಿ ಬರುತ್ತೆ. ಆಗ ಆ ಅಡಿಗೆ ಮಾಡಿದವಕ್ಕಿಂತ ಅಡಿಗೆ ಪ್ರೀತಿಯಿಂದ ಬಡಿಸಿದವನೇ ನಮಗೆ ಮೇಲೆಂದು ಕಾಣುತ್ತೆ. ಈಗ ಒಂದು ಗಾದೆಯ ಮಂತ್ರಕ್ಕಿಂತ ಉಗುಳೇ ಜಾಸ್ತಿ. ಹೌದು, ಈ ಗಾದೆಯ ಅರ್ಥ ಏನೆಂದರೆ, ನಾವು ಯಾವುದೋ ಒಂದು ಕೆಲಸ ಮಾಡಲು ತಯಾರಿ ಮಾಡಿಕೊಡುತ್ತಾ ಇರುತ್ತೇವೆ. ಆ ಒಂದು ಕೆಲಸವನ್ನು ಬಿಟ್ಟು ಬೇರೆ ಯಾವುದನ್ನು ಮಾಡುತ್ತಾ ಇರುವುದು. ಅಂದರೆ ಮಂತ್ರ, ಯಾವುದೋ ಒಂದು ಪೂಜೆ ಮಾಡುವಾಗ ಆ ಒಂದು ರೀತಿಯಂತೆ ಮಂತ್ರವನ್ನು ಹೇಳಬೇಕು. ಅದನ್ನು ಬಿಟ್ಟು ನೀವು ಪಾಯಸ ಮಾಡಿದರೆ, ಪ್ರಸಾದ ಮಾಡಿದರೆ, ಅದು ಮಾಡಿದರೆ, ಇದು ಮಾಡಿದರೆ, ಅವರು ಬಂದ್ರ, ಇವರು ಬಂದ್ರ, ಪೂಜೆಗೆ ಹೂವು ತಂದ್ರ ಅಂತ ಹೇಳುತ್ತಲೇ ಸಮಯವನ್ನು ಕಳೆಯುವುದು. ದೇವರ ಮಂತ್ರವನ್ನು ಬಿಟ್ಟು ಅದು ಮಾತನಾಡುವುದೇ ಜಾಸ್ತಿ ಆಗುತ್ತೆ. ಆದ್ದರಿಂದ ನಾವು ಯಾವುದೇ ಒಂದು ಕೆಲಸ ಮಾಡುವಾಗ ಆ ಒಂದು ಕೆಲಸದ ಮೇಲೆ ನಿಗಾ ಇರಬೇಕು ಹೊರತು ಇಲ್ಲ ಸಲ್ಲದ ಮಾತುಗಳು ಅವರೊಂದಿಗೆ ಇವರೊಂದಿಗೆ ಮಾತನಾಡುತ್ತಾ ನಮ್ಮ ಮುಖ್ಯವಾದ ಕೆಲಸವನ್ನೇ ಬಿಟ್ಟು ಬಿಡುವುದು. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಮಂತ್ರಕ್ಕಿಂತ ಉಗುಳೇ ಜಾಸ್ತಿ. ಯಾರದ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ. ಹೌದು, ಕೆಲವು ಸಾರಿ ಏನಾಗುತ್ತೆ, ಯಾರೋ ಕರೆದುಕೊಂಡು ಹೋಗ್ತಾ ಇದ್ದಾರೆ ಜಾತ್ರೆಗೆಂದರೆ ನಾವು ಒಬ್ಬರೇ ಹೋಗೋದಿಲ್ಲ. ನಮ್ಮ ಮನೆಯವರು, ನಮ್ಮ ಅಣ್ಣ, ತಮ್ಮ, ತಂದೆ, ತಾಯಿ ಎಲ್ರಿಗೂ ನಾವು ಬರ್ತೀವಿ, ನಾವು ಬರ್ತೀವಿ ಎಂದು ಎಲ್ಲರೂ ಬಂದುಬಿಡುತ್ತಾರೆ. ಯಾಕಂದರೆ ದುಡ್ಡು ಕೊಡೋರು ಯಾರೋ, ಅದಕ್ಕೋಸ್ಕರ ಇವರು ಖರ್ಚು ಮಾಡುವುದಿಲ್ಲವಲ್ಲ, ಬೇರೆಯವರು ದುಡ್ಡು ಖರ್ಚಾದರೂ ಪರವಾಗಿಲ್ಲ ಎಂದು ಎಲ್ಲರೂ ಬಂದು ಬಿಡುತ್ತಾರೆ. ಅದೇ ರೀತಿ ಮದುವೆ ಮನೆಗೂ ಅಷ್ಟೇ, ಮದುವೆಗೆ ಬಂದು ಯಾರೋ ಒಬ್ಬರಿಗೆ ಕರೆದಿರುತ್ತಾರೆ. ಅದು ಆ ಸಮಯದಲ್ಲಿ ಅವರು ಏನು ಮಾಡ್ತಾರೆ, ಮದುವೆಗೆ ಅವರು ಮನೆಯವರು ಪಕ್ಕದ ಮನೆಯವ್ರನ್ನೂ ಎಲ್ಲರನ್ನೂ ಕರೆದುಕೊಂಡು ಹೋಗಿಬಿಡ್ತಾರೆ. ಯಾಕಂದರೆ ಅವರ ಕೈಯಿಂದ ಏನು ಖರ್ಚಾಗುವುದಿಲ್ಲವಲ್ಲ, ಬನ್ನಿ ಮದುವೆಯಲ್ಲಿ ಎಲ್ಲರೂ ಊಟ ಮಾಡೋಣ ಎಂದು ಎಲ್ಲರಿಗೂ ಕರೆದುಕೊಂಡು ಹೋಗಿಬಿಡುವುದು. ಅದೇ ರೀತಿ ಕೆಲವರು ಯಾವುದೇ ಕೆಲಸ, ಯಾರದೋ ದುಡ್ಡು ಖರ್ಚಾಗುತ್ತೆ ನಮಗೇನೆಂದು ಸಿಕ್ಕಾಪಟ್ಟೆ ತಿನ್ನಾಕುವುದು, ಆಮೇಲೆ ವೇಸ್ಟ್ ಮಾಡುವುದು ಹಾಗೂ ಅವರೊಂದಿಗೆ ಹಣ ಖರ್ಚು ಮಾಡುವುದು, ಈ ರೀತಿ ಎಲ್ಲ ಮಾಡುತ್ತಾರೆ. ಯಾರದೇ ದುಡ್ಡಾಗಲಿ ಅದು ಎಲ್ಲರಿಗೂ ನಾವು ನೋಡಬೇಕು, ಆ ದುಡ್ಡು ಯಾರದೇ ಆಗಲಿ ಖರ್ಚಾಗಬಾರದು ಎಂಬುದು. ಆದರೆ ಕೆಲವರು ಇರುತ್ತಾರೆ, ಯಾರದೋ ದುಡ್ಡು ಎಲ್ಲಮ್ಮ ಜಾತ್ರೆ ಅಂದರೆ ಎಲ್ಲರೂ ಹೋಗ್ಬಿಡೋದು, ಸಿಕ್ಕಾಪಟ್ಟೆ ಖರ್ಚು ಮಾಡುವುದು, ಯಾರೋ ಕೊಡ್ತಾರೆ ಎನ್ನುವುದು, ನೀರಿನ ಬಾಟ್ಲು ತಗೊಳ್ಳೋದು, ಅರ್ಧ ಕುಡಿಯೋದು, ಬಿಸಾಕುವುದು, ಊಟ ತೆಗೆದುಕೊಳ್ಳೋದು, ಅರ್ಧ ತಿನ್ನುವುದು, ಬಿಸಾಕುವುದು, ಹೀಗೆ ಮಾಡುತ್ತಾರೆ. ಅದು ತಪ್ಪು. ಈ ರೀತಿ ಮಾಡಬಾರದು. ಇದೇ ಈ ಗಾದೆಯ ಒಂದು ಅರ್ಥ. ಯಾರ್ದೋ ದುಡ್ಡು ಎಲ್ಲ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಹೌದು, ನಾವು ತುಂಬ ಒಳ್ಳೆಯರಾಗಿ ಇರಬಾರದು. ನಮಗೆ ಯಾರೋ ಒಬ್ಬರು ತೊಂದರೆ ಕೊಡುತ್ತಿದ್ದರೆ, ಯಾರೋ ನಮಗೆ ಕಷ್ಟವನ್ನು ಕೊಡುತ್ತಾ ಇದ್ದರೆ ನಾವು ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಲೇಬೇಕು. ಅವರೇನೆಂದು ತಿಳಿದುಕೊಳ್ಳುತ್ತಾರೆ, ಇವನು ತುಂಬ ಒಳ್ಳೆಯವನು, ಇವನ ಕೈಯಲ್ಲಿ ಏನೂ ಆಗುವುದಿಲ್ಲ ಎಂದು ತಿಳಿದುಕೊಂಡಿರುತ್ತಾರೆ. ಆದರೆ ಪ್ರತಿಯೊಂದಕ್ಕೂ ಒಂದು ಲಿಮಿಟ್ ಇರುತ್ತೆ. ಅಂದರೆ ನಾವು ಯಾರೇ ನಮಗೆ ಬೈದರೂ ನಾವು ಸುಮ್ಮನೆ ಇರಲು ಸಾಧ್ಯವಿಲ್ಲ. ಏನೋ ಇವನು ಬೊಗಳುತ್ತಾ ಇದ್ದಾನೆ ಎಂದು ಸುಮ್ಮನೆ ಇರಬಹುದು. ಆದರೆ ಅವನು ದಿನಗಟ್ಟಲೆ ಬೊಗಳುತ್ತಾನೆ ಇದ್ದರೆ ಆಗ ನಾವು ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಲೇಬೇಕು. ಆಗ ನಾವು ಸಹ ಅವನು ಒಂದು ಏಟು ಕೊಟ್ಟರೆ ನಾವು ಎರಡು ಏಟು ಕೊಟ್ಟು ಅವನಿಗೆ ಬುದ್ಧಿ ಕಲಿಸಲೇಬೇಕು. ಕೆಲವು ಸಾರಿ ತುಂಬ ಒಳ್ಳೆಯವನು ಆಗಿದ್ದರೂ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಆ ಮನುಷ್ಯನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕಾದರೆ ಅವನಿಗೂ ಸಹ ನಾವು ಸರಿಯಾಗಿ ಮಾತನಾಡಬೇಕು. ಇಲ್ಲದ್ರೆ ಅವನಿಗೂ ಒಂದು ಎರಡು ಏಟು ಹಾಕಿ ಬುದ್ಧಿ ಕಲಿಸಲೇಬೇಕು. ಆದ್ದರಿಂದ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂದು ಹೇಳುತ್ತಾರೆ. ಆ ಸಮಯದಲ್ಲಿ ಅಗುಳಿನಿಂದ ಅನ್ನದ ಪರೀಕ್ಷೆ. ಹೌದು, ಒಂದು ದೊಡ್ಡ ಪಾತ್ರೆಯಲ್ಲಿ ಮಾಡಿರುವ ಅನ್ನವು ಚೆನ್ನಾಗಿ ಬೇಯಿಸಿದೋ ಇಲ್ಲವೋ ಎಂದು ತಿಳಿದುಕೊಳ್ಳಲು ಒಂದು ಅಗಳು ನೋಡಿ ಅದನ್ನು ನಾವು ಬೆರಳಿನಿಂದ ಪ್ರೆಸ್ ಮಾಡಿ ನೋಡಿದರೆ ಗೊತ್ತಾಗುವುದು ಇದು ಅನ್ನ ಬೇಯಿದೆಯೋ ಇಲ್ಲವೋ ಎಂದು. ಅದೇ ರೀತಿ ನಾವು ಯಾರಿಗೆ ಸ್ನೇಹವನ್ನು ಮಾಡಬೇಕಾದರೆ ವರ್ಷಗಟ್ಟಲೆ ಅವನ ನಡತೆ ಏನೆಂದು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಕೇವಲ ಒಂದು 10 ನಿಮಿಷ ಅವನ ಮಾತನಾಡಿದರೆ ಇವನು ಒಳ್ಳೆಯವನೋ ಕೆಟ್ಟವನೋ ಎಂದು ತಿಳಿದುಕೊಳ್ಳಬಹುದು. ಅದೇ ರೀತಿ ಅನ್ನದ ಅಗಳು ಸಹ ಅಷ್ಟೇ. ನಾವು ಇಡೀ ಪಾತ್ರೆಯಲ್ಲಿರುವ ಎಲ್ಲ ಅನ್ನವನ್ನು ನಾವು ನೋಡಲು ಸಾಧ್ಯವಿಲ್ಲ. ಬರೀ ಒಂದು ಅನ್ನದ ಅಗುಳಿನಿಂದ ಅನ್ನ ಬೇಯಿಸಿದೋ ಇಲ್ಲವೋ ಎಂದು ತಿಳಿದುಕೊಳ್ಳಬಹುದು. ಅದೇ ರೀತಿ ನಾವು ಯಾರದೇ ಸ್ನೇಹವನ್ನು ಮಾಡಲಿ, ಯಾರ ಜೊತೆಯೇ ಹೋಗಲಿ, ಆಫೀಸಲ್ಲಾಗಲಿ, ನಮ್ಮ ಮನೆಯ ಅಕ್ಕಪಕ್ಕದಾಗಲಿ, ಯಾರೇ ಆಗಲಿ ಸ್ನೇಹ ಮಾಡಬೇಕಾದರೆ ಅವನ ನಡತೆ, ಗುಣ ಒಳ್ಳೆಯವನೋ ಕೆಟ್ಟವನೋ ಎಂದು ತಿಳಿದುಕೊಳ್ಳಬೇಕು. ತಿಳಿದುಕೊಂಡೇ ನಾವು ಅವನ ಸ್ನೇಹವನ್ನು ಮಾಡಿದರೆ ಒಳ್ಳೆಯದು. ಇಲ್ಲದೆ ಹೋದರೆ ಮುಂದೆ ನಮಗೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಯಾರೋ ಕಳ್ಳನ ಜೊತೆ ಸ್ನೇಹ ಮಾಡಿದರೆ ಜನ ಏನೆಂದು ತಿಳಿದುಕೊಳ್ಳುತ್ತಾರೆ, ನಾನು ಒಬ್ಬ ಕಳ್ಳನೇ ಎಂದು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಅವನ ಗುಣ ನಡತೆಯನ್ನು ನೋಡಿಕೊಂಡು ಸ್ನೇಹ ಮಾಡಿದರೆ ಒಳ್ಳೆಯದು. ಅದೇ ಈ ಒಂದು ಗಾದೆಯ ಅರ್ಥ.
ಅನ್ನದ ಅಗುಳಿನಿಂದ, ಪರೀಕ್ಷೆಯಿಂದ ನಾವು ತಿಳಿದುಕೊಳ್ಳಬಹುದು. ಗಂಜಿ ಕುಡಿದರೂ ಗಂಡನ ಮನೆ ಲೇಸು. ಹೌದು, ಮದುವೆ ಆದ ಮೇಲೆ ಹೆಂಡತಿಗೆ ಗಂಡನ ಮನೆಯೇ ಇರಬೇಕು. ಎಷ್ಟೇ ಶ್ರೀಮಂತರಿರಲಿ, ಎಷ್ಟೇ ಬಡವರಿರಲಿ, ಗಂಡನ ಮನೆಯೇ ಲೇಸು. ಮದುವೆ ಆದ ಮೇಲೆ ತವರು ಮನೆಗೆ ಹೋದರೆ ಅಷ್ಟೊಂದು ಮರ್ಯಾದೆ ಇರುವುದಿಲ್ಲ. ತಂದೆ ತಾಯಿ ಇರೋವರೆಗೂ ಸ್ವಲ್ಪ ಮರ್ಯಾದೆ ಇರುತ್ತೆ, ಮಾತು ಕೇಳುತ್ತಾರೆ. ಅದೇ ತಂದೆ ತಾಯಿ ಇಲ್ಲದೆ ನಾವು ತವರು ಮನೆಗೆ ಹೋದರೆ ಅಣ್ಣ ತಮ್ಮಂದಿರು, ಅಕ್ಕಂದಿರು ಎಲ್ಲನೂ, ನಾವು ಶ್ರೀಮಂತರಿದ್ದರೆ ಅವರಿಗೆಲ್ಲ ತುಂಬ ಸಂತೋಷ ಆಗುತ್ತೆ. ಇವಳು ಬರುವಾಗ ಏನೇನೋ ತೆಗೆದುಕೊಂಡು ಬರುತ್ತಾಳೆ, ನಮಗೆಲ್ಲ ದುಡ್ಡು ಕೊಡುತ್ತಾಳೆ ಎಂದು ಸಂತೋಷ ಪಡುತ್ತಾರೆ. ಆದರೆ ನೀವು ಬಡವಳಾಗಿ ನೀವು ತವರು ಮನೆಗೆ ಹೋದರೆ, ಇವಳು ಯಾಕೆ ಬಂದು, ಇವನು ಏನು ಗಂಡ ಸರಿಯಾಗಿ ನೋಡಿಕೊಳ್ಳುತ್ತಿಲ್ವಾ, ಇವಳು ನಮ್ಮ ಮನೇಲಿ ಇರೋಕೆ ಬಂದಿದ್ದಾಳು ಎಂದು ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡಿಸುತ್ತಾರೆ. ಇದು ಸ್ವಲ್ಪ ಗೂಡಿಸಿಬಿಡು, ಆ ಪಾತ್ರೆ ಸ್ವಲ್ಪ ತೊಳೆದುಬಿಡು, ಅಡುಗೆ ಮಾಡಿಬಿಡು ಎಂದು ಹೇಳುತ್ತಾರೆ. ಆಮೇಲೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾರೆ. ಇದ್ದ ಬದ್ದ ಮರ್ಯಾದೆ ಎಲ್ಲ ಹೋಗುತ್ತೆ. ಆದ್ದರಿಂದ ಹೇಳುವುದು, ನೀವು ಬಡವಳಾದಾಗ ತವರು ಮನೆಗೆ ಹೋಗಬೇಡ, ಗಂಡನ ಮನೆಯಲ್ಲಿ ನೀನು ಗಂಜಿ ಕುಡಿದರೂ ಗಂಡನ ಮನೆ ಲೇಸು ಎನ್ನುವುದೇ ಈ ಒಂದು ಗಾದೆಯ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ಈ ಗಾದೆಗಳಲ್ಲಿ ಎಷ್ಟೊಂದು ಅರ್ಥ ಇದೆ. ಆ ಅರ್ಥವನ್ನು ನಾವು ತಿಳಿದುಕೊಳ್ಳಲೇಬೇಕು. ಈಗಿನ ಒಂದು ಜನ್ರೇಷನ್ರವರು ಗಾದೆಗಳೆಂದರೆ ಏನೋ ಎಂದು ಹೇಳುತ್ತಾರೆ. ಆದರೆ ಗಾದೆಗಳನ್ನು ಅನುಭವದಿಂದ ಮಾಡಿರೋದು, ಅನುಭವದಲ್ಲಿ ಅಮೃತ ಇರುತ್ತೆ ಎಂದು ಹೇಳುತ್ತಾರೆ. ಅದೇ ರೀತಿ ಈ ಗಾದೆಗಳನ್ನು ಎಷ್ಟು ಕೇಳಿದರೂ ನಾವು ಕಡಿಮೆಯೇ. ಈ ಗಾದೆಯ ಅರ್ಥ ಎಷ್ಟು ಇದೆ ಅಲ್ಲವೇ? ಸಾವಿರ ಮಾತಾಡುವುದು ಒಂದೇ, ಒಂದು ಗಾದೆ ಹೇಳುವುದು ಒಂದೇ. ಅಂದರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಎಂಬುದು ಹೇಳುವುದು ನಿಜ ಅಲ್ಲವೇ? ಆದ್ದರಿಂದ ಇಂತಹ ಗಾದೆಗಳನ್ನು ತಾವು ತಿಳಿದುಕೊಳ್ಳಿ, ತಮ್ಮ ಸ್ನೇಹಿತರಿಗೂ ತಿಳಿಸಿ, ತಮ್ಮ ನೆಂಟರಿಗೂ ಕಳಿಸಿ. ಹಾಗೂ ನನ್ನ ಚಾನಲ್ sathyapriyakgl621 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗಾಗಲೇ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ತಾವು ಶೇರ್ ಮಾಡಿದರೆ ಎಲ್ಲ ನನ್ನ ಸ್ನೇಹಿತರು, ನಿಮ್ಮ ಸ್ನೇಹಿತರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಪ್ರೋತ್ಸಾಹ ನೀಡಬೇಕು. ಹಾಗೂ ತಾವು ಈ ಕೆಳಗೆ ಕಾಣುವ ಬೆಲ್ ಬಟನ್ನನ್ನು ಒತ್ತಿದರೆ ಸಬ್ಸ್ಕ್ರೈಬ್ ಮಾಡಬಹುದು. ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ನೀಡಬೇಕೆಂದು ಇನ್ನೊಮ್ಮೆ ತಮ್ಮಲ್ಲಿ ನಾನು ಕೋರಿಕೊಳ್ಳುತ್ತೇನೆ. ನಮಸ್ಕಾರ.